ಹಳ್ಳಿಯ ರಾಮಣ್ಣ. ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದ ರಾಮಣ್ಣ ಒಂದು ದರಿದ್ರ ರೈತ ಕುಟುಂಬದ ಮಗ. ಬೇಸಿಗೆಯಲ್ಲಿ ಮಣ್ಣಿನಲ್ಲಿ ಹೋಗಿ ಹೊಯ್ದಾಟ, ಚಳಿಯಲ್ಲಿ ಉರಿ ಹತ್ತಿದ ಬಿಸಿ ಒಣಭತ್ತದ ಹುಗ್ಗಿ, ಇವೆಲ್ಲ ಆತನ ಬಾಲ್ಯ. ತಂದೆ ಎಳೆದು ಸಾಗಿದ ಹಾಲು ಹಾಸಿಗೆ, ತಾಯಿ ಮಾಡಿದ ಜೋಳದ ರೊಟ್ಟಿ, ಹೀಗೆ ಸುಂದರವಾದ ಹಸಿವಿನ ಹಳ್ಳಿ. ಆದ್ರೆ ಮನಸ್ಸಿನಲ್ಲಿ ತುಂಬಿದ್ದದು ಒಂದು ಕನಸು: ನಾನು ಕಲಿಯಬೇಕು, ನನ್ನ ಮನೆ ಬೆಳಗಬೇಕು ಎಂದು. ಕಿಟಕಿಯಿಂದ ಕಲಿತ ಪಾಠ. ರಾಮಣ್ಣನ ಬಳಿ ಶಾಲೆಗೋಸ್ಕರ ಪುಸ್ತಕ, ಬಟ್ಟೆ, ಪೆನ್ ಏನೂ ಇರಲಿಲ್ಲ. ಆದರೂ ಆತನು ಶಾಲೆಗೆ ಹೋಗುವ ಮಕ್ಕಳ ಹಿಂದೆ ನಡೆದಾಡುತ್ತಾ ಶಾಲೆಯ ಕಿಟಕಿಯಿಂದ ಪಾಠ ಕೇಳುತ್ತಿದ್ದ. ಮಾಸ್ತ್ರು ಕೇಳಿ ಕುತೂಹಲದಿಂದ ಕೇಳಿದರು, "ನೀನು ಯಾರು ಪಪ್ಪಾ?" ಅವನ ಉತ್ತರ ಸರಳ, "ನನಗೂ ಪಾಠ ಕೇಳಬೇಕು ಸರ್, ಅದಷ್ಟೇ ಸಾಕು." ನಗರವೇ ಹೊಸಲೋಕ. ಒಂದು ದಿನ ಒಂದು NGO ಹಳ್ಳಿಗೆ ಬಂದು ರಾಮಣ್ಣನ ಆಸಕ್ತಿಯನ್ನು ನೋಡಿ ನಗರ ಶಾಲೆಯಲ್ಲಿ ಸೀಟು ಕೊಟ್ಟರು. ಆದರೆ ನಗರದಲ್ಲಿ ಎಲ್ಲವೂ ಅಜ್ಞಾನ, ಯಾರೂ ಪರಿಚಿತರಿಲ್ಲ, ಪೈಸೆ ಇಲ್ಲ, ಊಟ ಇಲ್ಲ. ಅವನ ದಿನಗಳು ನೀರಸ, ರಾತ್ರಿ ನಿದ್ರೆ ಬಾರದ ಬೇಸರ. ಆತನು ಕೊಂಚವಾಗಿ ಭಯದಿಂದ ಕುಗ್ಗುತ್ತಿದ್ದ. ಶಾರದಮ್ಮ ಅಕ್ಕ, ಬೆಳಕಿನ ಕಿರಣ. ಆ ಸಮಯದಲ್ಲಿ ಓರ್ವ ಶುದ್ಧ ಮನಸ್ಸುಳ್ಳ librarian ಶಾರದಮ್ಮ ಅಕ್ಕ ಅವನಿಗೆ ಕಣ್ಣೆಳೆದರು. ಅವರು ದಿನವೂ ಅವನಿಗೆ ಪುಸ್ತಕ ಕೊಡುತ್ತಿದ್ದರು, ಅನ್ನ ನೀಡುತ್ತಿದ್ದರು ಮತ್ತು ಪ್ರೀತಿಯಿಂದ ಮಾತನಾಡುತ್ತಿದ್ದರು. "ನೀನು ಕಲಿತರೆ ನಿನ್ನ ಹಳ್ಳಿ ಬೆಳಗುತ್ತದೆ ರಾಮಣ್ಣ" ಎಂಬ ಮಾತು ಆತನ ಅಂತರಾಳವನ್ನೇ ಬದಲಾಯಿಸಿತು. ಕಲಿಯುವ ಹವ್ಯಾಸದಿಂದ ಅಧಿಕಾರಿಯವರೆಗೆ. ಶಾರದಮ್ಮ ಅಕ್ಕನ ಪ್ರೇರಣೆಯಿಂದ ರಾಮಣ್ಣ ಪಾಠಗಳಲ್ಲಿ ನುಗ್ಗಿ ಓದಿದ. ಪ್ರತಿನಿತ್ಯ 4 ಗಂಟೆ ಲೈಬ್ರರಿಯಲ್ಲಿ, 5 ಗಂಟೆ ಶಾಲೆಯಲ್ಲಿ ಇನ್ನೊಂದು ಜೀವದಿಂದ ಬದಲಾಗಿದ್ದ. ಹೆಚ್ಚು ವರ್ಷಗಳಲ್ಲಿ ಪ್ರಥಮ ಸ್ಥಾನ, ನಂತರ MSc, ಕೊನೆಗೆ UPSC. Ramanna IAS ಅಧಿಕಾರಿಯಾಯಿತ. ಮರಳಿ ಹಳ್ಳಿ, ಬೆಳಕಿನ ಬೆಳಕು. ವರ್ಷಗಳ ನಂತರ ರಾಮಣ್ಣ ಹಳ್ಳಿಗೆ ಹಿಂದಿರುಗಿದ. ಮಣ್ಣು ಮುಟ್ಟಿದ ಕೂಡಲೇ ಕಣ್ಣು ತುಂಬಿತು. ಅವನು ಶಾಲೆಗೆ ಹೊಸ ಕಟ್ಟಡ ಕಟ್ಟಿಸಿದ, ಮಕ್ಕಳಿಗೆ ಉಚಿತ ಟ್ಯೂಷನ್ ಕೇಂದ್ರ ಆರಂಭಿಸಿದ. ಶಾರದಮ್ಮ ಅಕ್ಕನ ಹೆಸರಿನಲ್ಲಿ ಒಂದು ಪಾಠಶಾಲೆ ನಿರ್ಮಿಸಿದ. ಪಾಠ: ಸಹಾಯ ಮಾಡಿದವರನ್ನು ಮರೆಯಬೇಡ, ಸ್ವಪ್ನಗಳನ್ನು ಬೆಳೆಸಲು ಶ್ರಮಿಸು. ಒಂದು ಸಣ್ಣ ಬೆಳಕು ಸಾವಿರರನ್ನು ಹೊಳೆಯಬಲ್ಲದು.